ಹೂವಿನ ಮಳೆ ನೀನು ಕನಸಲ್ಲಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ಕುಚ್ಚನ್ನು ಹಾಕಿ ನೀಡ್ಲಲ್ಲಿ ಬೀಡ್ಸನ್ನು ಹಾಕ್ತಿದ್ದೀನಿ ಫ್ರೆಂಡ್ಸ್. ಹೀಗೆ ಕುಚ್ಚನ್ನು ಹಾಕ್ಕೊಳ್ತಿದ್ದೀನಿ, ಥ್ರೆಡ್ ಹಾಕ್ಕೊಳ್ತಿದ್ದೀನಿ. ಇದು ಟ್ಯಾ ಲಾಕ್ ಮಾಡ್ಕೊಳ್ತೀನಿ ಫೈವ್ ಟೈಮ್ಸು. ನೀಡ್ಲಲ್ಲಿ ಬೀಡ್ಸ್ ಹಾಕ್ಕೊಳ್ಳೋದು. ಕುಚ್ಚಾಕಿ ಆದಮೇಲೆ ನಮಗೆ ಬರೀ ಪ್ಲೈನ್ ಕುಚ್ಚು ಬೇಡ ಅಂದರೆ ನಾನು ನೀಡ್ಲನ್ನು ನೀಡ್ಲನ್ನು ಯೂಸ್ ಮಾಡಿ ಬೀಡ್ಸ್ಗಳನ್ನು ಹಾಕ್ತೀನಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಲೈಕ್ ಮಾಡಿ. ಹೀಗೆ ಲಾಕ್ ಮಾಡಿಕೊಂಡು ಹಿಂದಗಡೆ ಲಾಕ್ ಮಾಡ್ತೀನಿ. ಪ್ರತಿ ಕುಚ್ಗೂ ಇದೇ ಸೇಮ್ ಇರ್ತದೆ ಫ್ರೆಂಡ್ಸ್. ಎಳ್ಕೊಂಡು ಕಟ್ ಮಾಡ್ತೀನಿ. ಮತ್ತು ಕಟ್ ಮಾಡಿಕೊಂಡು ಕುಚ್ಚು ಥ್ರೆಡನ್ನು ಕಟ್ ಮಾಡ್ತೀನಿ. ಎಷ್ಟು ಬೇಕೋ ಅಷ್ಟನ್ನು ನೀವು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಹೀಗೆ ಇಷ್ಟೇ ಪುಟ್ಟದ್ದು ಸಾಕು ಫ್ರೆಂಡ್ಸ್, ತುಂಬ ಉದ್ದ ಇದ್ರೂ ಚೆನ್ನಾಗಿ ಕಾಣಲ್ಲ ಅದು. ನಾನು ಇಷ್ಟೇ ಅಳತೆ ತೊಗೊಳ್ತಾ ಇದ್ದೀನಿ, ಯಾಕೆಂದರೆ ನಮಗೆ ಬೀಡ್ಸು ಮೂರು ಹಾಕ್ತೀವೋ ನಾಲ್ಕು ಹಾಕ್ತೀವೋ ನೋಡ್ಕೊಳ್ಬೇಕು. ಇಲ್ಲಾಂದರೆ ಒನ್ ಇಂಚ್ ಹಾಕ್ಕೊಳ್ತೀನಿ. ಇಲ್ಲಿ ನನಗೆ ಸಾಕು ಇದು ಹಾಫ್ ಇಂಚು. ಇಷ್ಟಕ್ಕೆ ನಾನು ಬೀಡ್ಸ್ ಹಾಕ್ಕೊಳ್ಳೋಣ. ಈಗ ನೀವು ಸೀರೆ ಪೂರ್ತಿ ಹೀಗೇ ಹಾಕ್ಕೊಳ್ಳಿ ಫ್ರೆಂಡ್ಸ್. ಹಿಂದಗಡೆ ಎಲ್ಲ ಚಿಕ್ಕ ಚಿಕ್ಕದಾಗಿ ಹಿಂಗೆ ಇರುತ್ತೆ, ಸೇರಿಸ್ಕೊಳ್ಬೇಕು ಜೊತೆಗೆ. ಹೀಗೆ ಎಳೆದು ಎಳೆದು ಸೇರಿಸ್ಕೊಳ್ಳಿ. ಓವರಾಲ್ ನಾವು ಹಿಂಗೆ ಎಳ್ಕೊಂಡು ಒಂದು ಸಮ ಬರೋ ಥರ ಮಾಡ್ಕೊಳ್ಬೇಕು. ಮತ್ತು ಹೀಗೆ ಥ್ರೆಡ್ಡನ್ನು ಕಟ್ ಮಾಡ್ತೀನಿ. ನಿಮಗೆ ಬೀಡ್ಸ್ ಎಷ್ಟು ಸ್ಮಾಲ್ ಬೇಕೋ ದೊಡ್ಡದು ಬೇಕೋ ನೋಡಿಕೊಂಡು ನಿಮ್ಮ ಚಾಯ್ಸ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ನಾನು ಸ್ವಲ್ಪ ಚಿಕ್ಕದೇ ಹಾಕ್ಕೊಳ್ತೀನಿ. ನಿಮಗೆ ಕಾಪರ್ ಕಲರ್ ಬೇಕಾದರೆ ಕಾಪರ್ ಕಲರ್, ಗೋಲ್ಡ್ ಬೇಕಾದರೆ ಗೋಲ್ಡ್, ಮತ್ತು ಕ್ರಿಸ್ಟಲ್ ಬೇಕಂದರೆ ಕ್ರಿಸ್ಟಲ್. ನೋಡಿ, ನೀವು ನಿಮ್ಗೆ ಇಷ್ಟ ಯಾವ್ದು ಬರುತ್ತೆ ಅದನ್ನು ಹಾಕ್ಕೊಳ್ಬೋದು. ಜೊತೆಗೆ ನೀಡ್ಲಲ್ಲಿ ನಾವು ಹಾಕ್ಕೊಳ್ತಾ ಇರೋದು, ಕ್ರೋಸೆಟಲ್ಲೂ ಹಾಕ್ಕೋಬೋದು ಫ್ರೆಂಡ್ಸ್. ನಾನು ನೀಡಲ್ಲಿ ಹಾಕ್ತಾಯಿದ್ದೀನಿ. ಹೀಗೆ ಫ್ರೆಂಡ್ಸ್, ಒಂದು ಸ್ಯಾಂಪಲ್ ತೋರಿಸ್ತಾ ಇರೋದು ನಾನು. ಒಂದು ನಾಲ್ಕು ಹಾಕ್ಕೊಂಡು ತೋರಿಸ್ತೀನಿ ಫ್ರೆಂಡ್ಸ್. ನೀವು ಸ್ಯಾರಿ ಫುಲ್ ಹಾಕ್ಕೊಳ್ಳಿ, ಹೀಗೇ ಬಿಗಿನರ್ಸ್ಗೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ನಾನು ತ್ರೀ ಹಾಕ್ಕೊಂಡು ಈಗ ಇಲ್ಲಿ ಚುಚ್ಕೊಳ್ತೀನಿ ಹೀಗೆ. ಆ ನೀಡ್ಲಲ್ಲಿ ನಾನು ಹೀಗೆ ಕೋಣಿಸ್ಕೊಳ್ತೀನಿ. ನೀವು ಮಾಮೂಲಿ ಥ್ರೆಡ್ಡಲ್ಲಾದರೂ ಹಾಕೋಬೋದು, ಈ ಥರ ಜೆರಿ ಥ್ರೆಡ್ಡಲ್ಲಾದರೂ ಹಾಕ್ಕೊಳ್ಬೋದು. ಹೀಗೆ ನೋಡಿ ಫ್ರೆಂಡ್ಸ್, ನಾನು ಇದರೊಳಗಡೆ ಹಿಂಗೆ ತೋರಿಸ್ಕೊಳ್ತೀನಿ. ಈ ಕುಚ್ಚು ಹಾಕ್ಕೊಂಡಿದ್ದೀನಲ್ಲ ಇದರೊಳಗಡೆ ತುಂಬ ಈಸಿ ಇರ್ತದೆ, ಬೇಗನೂ ಹಾಕೋಬೋದು. ನಾನು ಒಂದು ಬೀಡ್ಸನ್ನು ಹಾಕ್ಕೊಳ್ತೀನಿ. ಬೇಕಿದ್ರೆ ದಪ್ಪ ಹಾಕ್ಕೊಳ್ಳಿ, ಸ್ಮಾಲ್ ಬೇಕಿದ್ರೆ ಸ್ಮಾಲ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ನಾನು ಈ ಸೈಜನ್ನು ಹಾಕ್ಕೊಳ್ತೀನಿ. ಎರಡಾಗುತ್ತೆ, ಎರಡು ಅಥವಾ ಮೂರು ನೋಡ್ಬಿಟ್ಟು ಹಾಕ್ಕೊಳ್ಳಿ. ಬಟ್ ಎಂಡಿಂಗ್ವರೆಗೂ ಸೇಮ್ ಅಷ್ಟೇ ಹಾಕ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ನನಗೆ ತ್ರೀ ಆಗುತ್ತೆ ಅನಿಸುತ್ತೆ. ತ್ರೀನ ಹಾಕ್ಕೊಳ್ಳೋಣ. ನೋಡಿ, ಕ್ರೋಸೆಟ್ ಬರದೇ ಇದ್ದವರು ಈ ಥರನೂ ಹಾಕ್ಕೊಳ್ಬೋದು ಫ್ರೆಂಡ್ಸ್. ಬರೀ ಕುಚ್ಚು ಬೇಡ, ಒಂದು ಸ್ಟೋನ್ ಹಾಕ್ಕೊಳ್ಬೇಕು ಅಂದರೆ ಈ ಥರ ಹಾಕ್ಕೊಳ್ಬೋದು. ತುಂಬ ಈಸಿಯಾಗಿರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಾನು ಇನ್ನೊಂದು ತ್ರೀನ ಹಾಕ್ಕೊಳ್ತೀನಿ. ಸಿಂಪಲಾಗಿ ಸ್ಯಾಂಪಲ್ ತೋರಿಸ್ತಿರೋದು ಫ್ರೆಂಡ್ಸ್. ಸಿಂಪಲ್ ಕುಚ್ಚು ಮತ್ತು ಬೀಡ್ಸ್ ಹೇಗೆ ಹಾಕ್ಕೊಳ್ಳೋದು ಅಂತ. ಹೀಗೆ ಇಲ್ಲಿ ಬಾರ್ಡ್ರು ಗೋಲ್ಡ್ ಕಲರ್ ಇರೋದ್ರಿಂದ ನಾನು ಈ ಬೀಡ್ಸನ್ನು ಯೂಸ್ ಮಾಡಿಕೊಂಡೆ. ಇದು ಸೀರೆ ಕಲರ್ನ ಥ್ರೆಡ್ ತೊಗೊಂಡಿದ್ದೀನಿ ನಾನು.
ಕರೆಕ್ಟಾಗಿ ಫುಲ್ ಅದು ಹಿಂದುಗಡೆಯಿಂದ ನಾವು ಜಾಯಿನ್ ಮಾಡ್ಕೊಂಡು ಬರಬೇಕು. ನೋಡಿ ಇಲ್ಲಿ ಎಂಡಿಂಗ್ ಇದೆಯಲ್ಲ, ಇಲ್ಲಿಗೆ ಈ ರೀತಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈಗ ಲಾಕ್ ಮಾಡ್ಕೊಳ್ತೀನಿ ಹಿಂದಗಡೆ ಹಿಂಗೆ ಒಂದು ಚುಚ್ಚಿಬಿಟ್ಟು, ಇದು ಸೀರೆ ಎಡ್ಜ್ ಅಂದ್ಕೊಳ್ಳಿ ಫ್ರೆಂಡ್ಸ್. ಹಿಂಗೆ ಲಾಕ್ ಮಾಡಿಕೊಂಡು ನಾವು ಸ್ಯಾರಿ ಕಲರ್ ಥ್ರೆಡ್ಡಿಂದನೂ ಹಾಕ್ಕೊಂಡು ಲಾಕ್ ಮಾಡ್ಬೋದು. ಬೀಡ್ಸನ್ನು ಹಾಕಿ ನಾನು ಇದರಲ್ಲೇ ಯೂಸ್ ಮಾಡ್ತಾಯಿದ್ದೀನಿ. ಹೀಗೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಬೇಕಿದ್ರೆ ಇನ್ನೊಂದು ಲಾಕ್ ಮಾಡ್ಕೊಳ್ಳಿ. ನಾನು ಇಷ್ಟಕ್ಕೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇಲ್ಲಾಂದರೆ ಇನ್ನೂ ನಿಮಗೆ ಅದು ಈಚೆನೇ ಕಾಣುತ್ತೆ ಅನ್ನೋದಾದರೆ ಇದರೊಳಗಡೆ ಸೇರಿಸ್ಬಿಟ್ಟು ಥ್ರೆಡ್ಡನ್ನು ಲಾಕ್ ಮಾಡಿಬಿಟ್ಬಿಡಿ ಹೀಗೆ. ಆಗ ಹಿಂದೆ ಸೇರಿಕೊಳ್ಳುತ್ತೆ ಅದು. ಟ್ರೈ ಮಾಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಇಷ್ಟ ಆದರೆ ನಾನು ಹಾಕಿರೋ ವಿಡಿಯೋ ಬೇಬಿ ಕುಚ್ಚು ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ ಫ್ರೆಂಡ್ಸ್. Thank you. ಇಲ್ಲಿ ಹೀಗೆ ಚೆನ್ನಾಗಿ ಕಾಣಿಸುತ್ತೆ, ನೀವೇ ನೋಡಿ ಫ್ರೆಂಡ್ಸ್. Thank you.